ಸ್ವಾಗತವನ್ನು ಬಯಸುತ್ತಾ, ಅದೇ ರೀತಿಯಾಗಿ ಕರ್ನಾಟಕ ರಾಜ್ಯ ಅಂಗನವಾಡಿ ನೌಕರ ಸಂಘದ ಜಿಲ್ಲಾ ಖಜಾಂಚಿಯಾದಂಥ ಮಾದೇವಪ್ಪರು ಕೂಡ ಸ್ವಾಗತವನ್ನು ಬಯಸುತ್ತಾ, ಎಲ್ಲ ತಾಲೂಕಿನ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳಿಗೆ ಸ್ವಾಗತವನ್ನು ಬಯಸುತ್ತಾ, ಈಗ ಇಡೀ ಕಲಬುರಗಿ ಜಿಲ್ಲೆಯಿಂದ ಒಂಬತ್ತು ತಾಲೂಕದಿಂದ ವರ್ಕಿಂಗ್ ಡೇ ಅದ ಇವತ್ತು. ಸರ್ಕಾರಕ್ಕೆ ಅಧಿಕೃತವಾಗಿ ರಜೆ ಇದ್ರೂ ಕೂಡ ನಮಗ ವರ್ಕಿಂಗ್ ಡೇ ಅದ. ಎಲ್ಲ ಬಂದಂತ ಎಲ್ಲ ಜಿಲ್ಲೆಯ ಅಂಗನವಾಡಿ ನೌಕರರು ಕೂಡ ಹೃತ್ಪೂರ್ವಕ ಸ್ವಾಗತವನ್ನು ಬಯಸುತ್ತಾ, ಅದೇ ರೀತಿಯಾಗಿ ಈ ಸಭೆಯ
ಲಾಸ್ಟ್ ವರ್ಕಿಂಗ್ ಡೇ ಸೂಟಿ ಇಲ್ಲ.
ಸಂಗಾತಿಗಳೇ, ಈಗ ಜಿಲ್ಲೆಯ ಕಾರ್ಯದರ್ಶಿಯಾದಂಥ ರಾಜಮತಿ ಪಾಟೀಲ್ ಅವರು ವರದಿಯನ್ನು ಮಂಡನೆ ಮಾಡ್ಬೇಕಂತ ವಿನಂತಿ ಮಾಡ್ತೀನಿ.
ನನಗ ಬಿಡು ಹಂಗೆ. ನನಗನ ಬಿಡು ಅದು.
ಈಗ ಇಲ್ಲಿ ಕೇಳಿ, ನೀವು ಒಂದ್ ತಾಸ ಎರಡು ತಾಸ ಮೊಬೈಲ್ಗಳು ಬಂದ್ ಮಾಡಿ ಮತ್ತ ಮಾತಾಡಬೇಡಿ, ಪ್ರತಿಧ್ವನಿ ಆಗ್ತದ. ಆ ಬಂದಂತವ್ರು ಹಿಂದೆ ಚೇರ್ ಅವ, ಚೇರ್ ಹಾಕೊಂಡು ಕುಂದ್ರಿ. ಆ ಇಲ್ಲಂದವ್ರು ಮುಂದೆ ಬಂದು ಇಲ್ಲಿ ಕ್ಲೀನ್ ಅದ, ಮುಂದೂ ಕೂಡ್ಬೋದು. ಮತ್ತ ಅಲ್ಲೇ ಮಾತಾಡ್ ದಯವಿಟ್ಟು ಮಾತಾಡಬೇಡ್ರಿ. ಇವತ್ತು ಆ, ಏನ್ ಜನರಲ್ ಬಾಡಿ ಇವತ್ತು ನಾಲ್ಕನೇ ಶನಿವಾರದ ಎಲ್ಲಾ ಅಂಗನವಾಡಿ ಕಾರ್ಯಕರ್ತೆ ಸಹಾಯಕಿಯರು ಬರ್ಬೇಕಂತ ಹೇಳಿ, ಹೌದಿಲ್ಲ? ಹೇಳಿಲ್ಲ. ಹನ್ನೆರಡು ಆಗಿ ನಾವು ಈಗ ಒಂದೂವರೆ ಆಗ್ಯದ ಅಂತಂದ್ರು ಇಲ್ಲೆಲ್ಲ ಸೇರಿದ್ರೆ ನಾವೊಂದು ಆ, ಏಳು ಎಂಟುನೂರು ಇಷ್ಟೇ ಬಂದಿದ್ದು. ಹಾ ತಾಲೂಕು ವೈಸ್ ನಾವೇನು ಕೈ ಎತ್ತಂಗಿಲ್ಲ. ಹಾ ಬಂದಂಥವ್ರು ಸೈಲೆಂಟ್ ಆಗಿ ಕೂಡ್ರಿ, ಕರೆಕ್ಟ್ ಆಗಿ ತಿಳ್ಕೊರಿ. ಮುಂದೆ ಹೋರಾಟಗಳು ಭಾಳ ಅದಾವ. ಸ್ಕೀಮು, ಅಳಿವು, ಉಳಿವಿನ ಪ್ರಶ್ನೆ. ಆಮೇಲೆ ನೀವೆಲ್ಲ ಫೋನ್ನಾಗ ಆಮೇಲೆ ಮಾತಾಡ್ಕತ್ರಿ, ಅರ್ಥ ಆಯ್ತು? ಸೂಜಿ ಬಿದ್ರೆ ಅವಾಜ್ ಆಗ್ಬೇಕು. ಫೋನ್ ಮಾಡೋದು ಮತ್ತ ಅಕ್ಕಿ ಇದು ಮಾಡೋದು ಇದು ಮಾಡೋದು ದಯವಿಟ್ಟು ಏನು ಮಾಡಕ್ ಹೋಗ್ಬೇಡ್ರಿ. ಹಾ ಈಗ ಇಡೀ ಆ, ಜಿಲ್ಲಾ ಕಾರ್ಯದರ್ಶಿ ಆ, ಒಂದು ಯಾವ ತಾಲೂಕಿನಲ್ಲಿ ಆ, ಏನೇನು ಸಮಸ್ಯೆ, ಮೆಂಬರ್ಶಿಪ್ಪು, ನಿಧಿ ಹೋರಾಟ ಏನನ್ನೋದ್ರ ಬಗ್ಗೆ ಅವ್ರು ಮಂಡನೆ ಮಾಡ್ತಾರ. ಅವ್ರು ಮಾಡಿದ ಬಳಿಕ ನೀವು ನಿಮ್ ನಿಮ್ ತಾಲೂಕ ಮತ್ತು ನಿಮ್ದು ಏನಾದ್ರೂ ಅಭಿಪ್ರಾಯ ಇದ್ರೆ ಹೇಳ ಹೇಳಕ್ಕೂ ಅವಕಾಶ ಇದೆ.
ಇಲ್ಲಿ ಬಂದು ಶಾಬಾದ್ ರಿಂಗ್ ರೋಡ್.